ಮಂಗಳೂರಿನ ಪತ್ರಿಕಾ ಭವನದಲ್ಲಿ ಸೋಮವಾರ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಪಿಲಿನಲಿಕೆ ಪ್ರತಿಷ್ಠಾನದ ಅಧ್ಯಕ್ಷ Mithunrai ಅವರು, ಕಾರ್ಯಕ್ರಮ ನಡೆಯುವ ಸ್ಥಳದಲ್ಲಿ ಏಕಕಾಲಕ್ಕೆ 25,000ಕ್ಕೂ ಅಧಿಕ ಮಂದಿಗೆ ಕುಳಿತುಕೊಂಡು ಸ್ಪರ್ಧೆ ವೀಕ್ಷಣೆ ಮಾಡುವ ಆಸನ ವ್ಯವಸ್ಥೆಯನ್ನು ಕಲ್ಪಿಸಲಾಗುವುದು. ಪಿಲಿನಲಿಕೆಯಲ್ಲಿ ಭಾಗವಹಿಸುವ ಪ್ರತಿಯೊಂದು ತಂಡಗಳಿಗೂ 20 ನಿಮಿಷ ಕಾಲಾವಕಾಶ ನೀಡಲಾಗುವುದು. ಬೆಳಗ್ಗೆ 10 ಗಂಟೆಗೆ ಆರಂಭವಾಗುವ ಈ ಸ್ಪರ್ಧೆ ರಾತ್ರಿ 10ರವರೆಗೆ ನಡೆಯಲಿದೆ ಎಂದರು. ಪಿಲಿನಲಿಕೆ ಪಂಥ ಸ್ಪರ್ಧೆಗೆ ಜಿಲ್ಲೆಯ ನಾನಾ ತಂಡಗಳು ವಿನಂತಿ ಮಾಡುತ್ತಿದ್ದು, ಪ್ರತಿಷ್ಠಿತ 10 ತಂಡವನ್ನು ಆಯ್ಕೆ ಮಾಡಲು ನಿರ್ಧರಿಸಲಾಗಿದೆ. ತಂಡಗಳ ಪಟ್ಟಿಯನ್ನ ಶೀಘ್ರದಲ್ಲೇ ಬಿಡುಗಡೆಗೊಳಿಸಲಾಗುವುದು ಎಂದರು.
ಈಗ ಪಿಲಿನಲಿಕೆ ಒಂದು ಬೇರೆಯೇ ವೇದಿಕೆ ಸೃಷ್ಟಿಯಾಗಿದೆ. ಒಂದು ಅಂತಾರಾಷ್ಟ್ರೀಯ ಮಟ್ಟದ ಒಂದು ಡ್ಯಾನ್ಸ್ ಕಾಂಪಿಟೇಷನ್ ಹೇಗಾಗ್ತದೆ ಅದೇ ರೀತಿಯಲ್ಲಿ ಪಿಲಿನಲಿಕೆ ಆಗ್ತದೆ. ಸೊ ಹಾಗಾಗಿ ಈ ಹೊಸ ತಂಡಗಳು ಬಂದಾಗ ನಮ್ಮ ಬಂದಂಥ ಪ್ರೇಕ್ಷಕರಿಗೆ, ನಮ್ಮ ಬಂದಂಥ ವೀಕ್ಷಕರಿಗೆ ಯಾವುದೇ ರೀತಿಯಲ್ಲಿ ಅವರಿಗೆ ಅಭಾಸ ಆಗಬಾರ್ದು, ಅವರಿಗೆ ಯಾವುದೇ ರೀತಿ ಈ ತಂಡದ ಪರ್ಫಾರ್ಮೆನ್ಸ್ ಸರಿಯಾಗಲಿಲ್ಲ ಅಂತ ಆಗ್ಬಾರ್ದು. ಅದಕ್ಕೋಸ್ಕರ ನಾವು ಪ್ರತಿಯೊಂದು ಸಲ ಹೇಳ್ತೀವಿ, ನೀವು ಈ ಇರುವಂಥ ತಂಡಗಳನ್ನು ನೋಡಿ ಅವರ ಬಣ್ಣಗಾರಿಕೆ ಆಗಲಿ ಅವರ ಕುಣಿಕೆಯನ್ನು ಕಲೀರಿ, ಅದಾದಮೇಲೆ ನಿಮಗೆ ಅವಕಾಶ ಮಾಡಿಕೊಡ್ತೀವಿ ಅಂತ. ನಮಗೆ ಸಹ ಮನಸ್ಸುಂಟು ಒಂದು 20 ತಂಡಗಳಿಗೆ ಅವಕಾಶ ಮಾಡಿಕೊಡುವಂಥ ಮನಸ್ಸು ನಮ್ಮಲ್ಲಿ ಉಂಟು. ಆದರೆ ಸಮಯದ ಅಭಾವ, ನಾವು ಒಂದೇ ದಿವಸದಲ್ಲಿ ಮುಗಿಸಬೇಕಾಗ್ತದೆ. ನಾವು
ಪಿಲಿನಲಿಕೆಯನ್ನ ರಾಜ್ಯದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಉದ್ಘಾಟಿಸಲಿದ್ದಾರೆ. ರಾಜ್ಯಸಭಾ ಸದಸ್ಯ ನಸೀರ್ ಹುಸೇನ್, ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಸೇರಿದಂತೆ ಸಂಸದರು, ಶಾಸಕರು, ಗಣ್ಯರು ಆಗಮಿಸಲಿದ್ದಾರೆ. ಪಿಲಿನಲಿಕೆ ಕಾರ್ಯಕ್ರಮಕ್ಕೆ ಬಾಲಿವುಡ್ ನಟ ಸುನೀಲ್ ಶೆಟ್ಟಿ, ಜಾಕಿ ಶ್ರಾಫ್, ಸ್ಯಾಂಡಲ್ವುಡ್ ನಟರಾದ ರಿಷಬ್ ಶೆಟ್ಟಿ, ರಾಜ್ ಬಿ ಶೆಟ್ಟಿ, ಸಂಗೀತ ನಿರ್ದೇಶಕ ಗುರುಕಿರಣ್ ಸೇರಿದಂತೆ ಸಿನಿಮಾ, ಕ್ರೀಡಾ ಕ್ಷೇತ್ರದ ಸೆಲೆಬ್ರಿಟಿಗಳು ಭಾಗವಹಿಸಲಿದ್ದಾರೆ ಎಂದು ಮಾಹಿತಿ ನೀಡಿದರು. 10ನೇ ವರ್ಷದ ಅಂಗವಾಗಿ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನಡೆಸಲು ತೀರ್ಮಾನಿಸಲಾಗಿದ್ದು, ವಿಜೇತ ತಂಡಕ್ಕೆ ಪ್ರಥಮ ಬಹುಮಾನವಾಗಿ 10 ಲಕ್ಷ ರೂಪಾಯಿ, ದ್ವಿತೀಯ ಬಹುಮಾನವಾಗಿ 5 ಲಕ್ಷ ರೂಪಾಯಿ ಹಾಗೂ ತೃತೀಯ ಬಹುಮಾನವಾಗಿ 3 ಲಕ್ಷ ರೂಪಾಯಿ ಹಾಗೂ ಫಲಕಗಳನ್ನು ವಿಜೇತ ತಂಡಗಳಿಗೆ ನೀಡಿ ಗೌರವಿಸಲಾಗುವುದು. ಸಾಂಪ್ರದಾಯಿಕವಾಗಿ ಹರಕೆ ರೂಪದಲ್ಲಿ ನಡೆಸಲಾಗುವ ಪಿಲಿನಲಿಕೆಯನ್ನ ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಆಯ್ದ 10 ತಂಡಗಳಿಗೆ ಮಾತ್ರವೇ ಅವಕಾಶ ನೀಡಲಾಗುತ್ತಿದೆ. ಭಾಗವಹಿಸುವ ಎಲ್ಲಾ ತಂಡಗಳಿಗೆ ಪ್ರೋತ್ಸಾಹಕ ಧನವಾಗಿ 50,000 ರೂಪಾಯಿ ನಗದು ಬಹುಮಾನ ನೀಡಲಾಗುತ್ತದೆ. ವೈಯಕ್ತಿಕ ವಿಭಾಗದಲ್ಲಿ ಅತ್ಯುತ್ತಮ ಮರಿಹುಲಿ, ಕರಿಹುಲಿ, ಮುಡಿ ಹಾರಿಸುವುದು, ತಾಸೆ, ಬಣ್ಣಗಾರಿಕೆ, ಅತ್ಯುತ್ತಮ ಹುಲಿ ಕುಣಿತಕ್ಕೆ ತಲಾ 50,000 ರೂಪಾಯಿ ನಗದು ಬಹುಮಾನ ನೀಡಲಾಗುವುದು ಎಂದು ಮಾಹಿತಿಯನ್ನ Mithunrai ನೀಡಿದರು.
ಪ್ರಥಮ ಬಹುಮಾನನು 10 ಲಕ್ಷ ರೂಪಾಯಿ, ದ್ವಿತೀಯ ಬಹುಮಾನನು 5 ಲಕ್ಷ ರೂಪಾಯಿ, ತೃತೀಯ ಬಹುಮಾನನು 3 ಲಕ್ಷ ರೂಪಾಯಿ. ಮಾತ ಬತ್ತಿನಂಚಿನ ಆಹ್ವಾನಿತ ತಂಡದಕ್ಲೆಗ್ 50,000 ರೂಪಾಯಿ ಪ್ರವೇಶ ಬತ್ತಿನಕ್ಲೆಗ್ ಒಂಜಿ ಪ್ರೋತ್ಸಾಹ ಬಹುಮಾನ. ಅಂಚನೆ ಆಜಿ ವೈಯಕ್ತಿಕ ಬಹುಮಾನಲುಲ ಅವು ಉತ್ತಮ ಬಣ್ಣಗಾರಿಕೆ ಆದಿಪ್ಪು, ಉತ್ತಮ ಮರಿಹುಲಿ ಆದಿಪ್ಪು, ಉತ್ತಮ ಕರಿಹುಲಿ ಆದಿಪ್ಪು, ಉತ್ತಮ ಮುಡಿ ಹಾರಿಸುವವರಿಗಾದಿಪ್ಪು, ಉತ್ತಮ ತಾಸೆಗಾದಿಪ್ಪು, ಅಂಚನೆ ಉತ್ತಮ ವೈಯಕ್ತಿಕ ಹುಲಿಗೆ ಅಂಚ ಆಜಿ ವೈಯಕ್ತಿಕ ಬಹುಮಾನಗಳು ಪ್ರತಿ.
ನಮ್ಮ ಟಿವಿಯ ಹಿರಿಯ ಕಾರ್ಯಕ್ರಮ ಸಂಯೋಜಕ ನಿರೂಪಕ ನವೀನ್ ಶೆಟ್ಟಿ ಎಡ್ಮೆಮಾರ್ ಮಾತನಾಡಿ, ಹುಲಿವೇಷದ ಮೂಲ ಸ್ವರೂಪಕ್ಕೆ ಧಕ್ಕೆಯಾಗದಂತೆ ಕಳೆದ 10 ವರ್ಷಗಳಿಂದ ಪಿಲಿನಲಿಕೆಯನ್ನ ಆಯೋಜಿಸಿಕೊಂಡು ಬರಲಾಗುತ್ತಿದೆ. ಅವಿಭಜಿತ ಜಿಲ್ಲೆಗಳಲ್ಲಿ ಸ್ಪರ್ಧೆಗೆ ಇಷ್ಟು ದೊಡ್ಡ ಮೊತ್ತದ ಬಹುಮಾನ ಘೋಷಿಸಿರುವುದು ಇದೇ ಮೊದಲಾಗಿದೆ ಎಂದರು.
ಬಣ್ಣಗಾರಿಕೆ, ಪಜ್ಜಗಾರಿಕೆ ಒಂದು ಪೂರ ಮೂಲದ ಸ್ವರೂಪಡು ಒರಿಪಾಡು ಬಣ್ಣ ದೃಷ್ಟಿಡು 10 ವರ್ಷದ ದುಂಬು ಉಂಡು ಮಲ್ದಿನಂಚಿತ್ತಿನ ಈ ಒಂಜಿ ಪಿಲಿನಲಿಕೆ ಪಂಥ ಇನಿ ಮಾತೆರ್ನ ಸಹಕಾರಡು ಪತ್ನೆ ಎಸಲ್ದ ಐಸರಡುಂಡು. ಮಾತೆರ್ಗ್ಲೊಂಜಿ ಕುತೂಹಲ ಉಂಡು. 10ನೇ ವರ್ಷ ನೆಟ್ಟಾತ್ರ ಬರೀ ವಿಶೇಷ ಲೋಪು ಒಂದು ಖಂಡಿತವಾದ್ಲ ಉಂಡು. ಬಹುಶಃ ಎನ್ನ ಜ್ಞಾನದ ಮಿತಿಡು ಪನ್ಪುಂಡಾಂಡ ಇಡೀ ಅವಿಭಜಿತ ಜಿಲ್ಲೆದ ಇತಿಹಾಸಡೆ, ಇಡೀ ಅವಿಭಜಿತ ಜಿಲ್ಲೆದ ಇತಿಹಾಸಡೆ ಒಂಜಿ ಸ್ಪರ್ಧೆಗೆ ಬಾರಿ ಮಲ್ಲ ಮೊತ್ತದ ಇನಾಮುನು ಈ ವರ್ಷ ಈ ಪಿಲಿನಲಿಕೆ ಪನ್ಪಿನ ಪಂಥೊಡು ಕೊರೊಂದುಲ್ಲ.
ನಮ್ಮ ಟಿವಿಯ ನಿರ್ದೇಶಕರಾದ DrShivsharanShetty, ಪ್ರತಿಷ್ಠಾನದ ಪ್ರಮುಖರಾದ ವಿಕಾಸ್ ಶೆಟ್ಟಿ, ಅವಿನಾಶ್ ಸುವರ್ಣ, ದುಬೈ ಉದ್ಯಮಿ ಆನಂದ್ ರಾಜ್ ಶೆಟ್ಟಿ ಸುದ್ದಿಗೋಷ್ಠಿಯಲ್ಲಿದ್ದರು.